ಇವತ್ತುಂಟಲ್ಲ ಲಂಚ್ ಬಾಕ್ಸಿಗೆ, ಮಧ್ಯಾಹ್ನದ ಊಟದ ಟಿಫಿನ್ ಬಾಕ್ಸಿಗೆ ಎಂಥ ಪದಾರ್ಥ ಮಾಡೋದು ಅಂತ ಆಗಲಿಲ್ಲ. ಬಿನ್ ಯಾಕೆಂದರೆ ಇನ್ಸ್ಟಂಟಾಗಿ ಆಗಬೇಕಿತ್ತು, ಸ್ವಲ್ಪನೇ ಸಮಯ ಇತ್ತು. ತರಕಾರಿ ಪಲ್ಯ ಎಲ್ಲ ಮಾಡುವಷ್ಟು, ಅದು ಬೇಯುವಷ್ಟು ಟೈಮ್ ಇರಲಿಲ್ಲ. ಜಾಸ್ತಿಯಾಗಿ ನಾನೊಂದು ಈ ಎಗ್ ರೆಸಿಪಿ ಮಾಡ್ತಾ ಇರ್ತೇನೆ. ಟಕ್ಕ ಫ್ಲ್ಯಾಶ್ ಆಯಿತು, ಇದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ನನ್ನಂಥ ಅವಸರಕ್ಕೆ ಬೆಳಿಗ್ಗೆಗೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ. ತುಂಬ ಸಿಲ್ ಸುಲಭ, ಎರಡೇ ಮೂರು ನಿಮಿಷದಲ್ಲಿ ಆಗೋಗ್ಬಿಡ್ತದೆ. ಅದಕ್ಕೆ ಇಲ್ಲಿ ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ, ಒಂದು ಅರ್ಧದಷ್ಟು ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಜಾಸ್ತಿ ಹಾಕಲಿಲ್ಲ, ಜಾಸ್ತಿ ಹಾಕ್ಬೋದು, ನಮಗೆ ಸ್ವಲ್ಪ ಸಾಕು ಅಂತ. ಆನಂತರ ಇಲ್ಲಿ ಮೀನಿನ ಮಸಾಲ ಪೇಸ್ಟ್ ಉಂಟಲ್ಲ ಫ್ರೈ ಮಾಡಲಿಕ್ಕೆ, ನಾನು ತುಂಬ ಫ್ರೈಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಆ ರೀತಿ ಫ್ರೈ ಮಸಾಲ ಮಾಡಿರುವಂಥ ಉಳಿದ ಪೇಸ್ಟನ್ನು ನಾನು ಈ ರೀತಿ ಒಂದು ಸ್ಟೀಲ್ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟು ಬಿಟ್ಟಿರ್ತೇನೆ. ತಿಂಗಳಾನುಗಟ್ಟಲೆ ಇಟ್ಟರೂ ಏನಾಗೋದಿಲ್ಲ. ಅದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಅರಶಿನ ಎಲ್ಲನೂ ಇರ್ತದೆ, ಉಪ್ಪು ಕೂಡ ಎಂತ ಹಾಕಲಿಕ್ಕಿಲ್ಲ. ಅದು ನಮಗೆ ಎಷ್ಟು ಬೇಗ ಖಾರಕ್ಕನುಸಾರವಾಗಿ ಖಡಕ್ ಖಾರ ಕೂಡ ಇರ್ತದೆ. ಇಲ್ಲಿ ನಾನೊಂದು ಅರ್ಧ ಸ್ಪೂನಷ್ಟು ಆ ಮಸಾಲೆ ಹಾಕಿ, ಉಪ್ಪು ಕೂಡ ಈಗ ಹಾಕುವುದಿಲ್ಲ, ಒಂದು ವೇಳೆ ಚಪ್ಪೆ ಆದರೆ ಮತ್ತೆ ಹಾಕ್ಬೋದು ಅಂತ. ಆನಂತರ ಇದಕ್ಕೆ ಎರಡು ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ನಿಮಗೆ ತುಂಬ ಪುಡಿ ಪುಡಿ ಬೇಕಾದ್ರೆ ತಕ್ಷಣ ಪುಡಿ ಪುಡಿ ಮಾಡ್ಬೋದು. ನಾನು ಸ್ವಲ್ಪ ದೊಡ್ಡ ದೊಡ್ಡದು ಪೀಸ್ ಇರಲಿ ಅಂತ, ನನ್ನ ಮಗನಿಗೆ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಒಳ್ಳೆಯದಾಗ್ತದೆ, ಅದಕ್ಕೆ ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿದ್ದೇನೆ. ನಂತರ ನೋಡುವಾಗ ನಾನು ಇಲ್ಲಿ ಮಸಾಲೆ ಪೇಸ್ಟ್ ಸ್ವಲ್ಪ ಹಾಕಿದಲ್ಲ, ಉಪ್ಪು ಸ್ವಲ್ಪ ಚಪ್ಪೆ ಇತ್ತು, ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಇನ್ನು ಪುಡಿ ಪುಡಿ ಬೇಕಾದ್ರೆ ಇನ್ನು ಕೂಡ ಪುಡಿ ಪುಡಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ಪುಡಿ ಪುಡಿ ಮಾಡಿದ್ದೇನೆ ಸಾಕು ಅಂತ. ಇದಕ್ಕಿಂತ ಜಾಸ್ತಿ ಪುಡಿ ಮಾಡೋದಿಲ್ಲ, ಈ ರೀತಿ ಪೀಸ್ ಪೀಸ್ ಇದ್ದರೆ ಒಳ್ಳೆಯದಾಗ್ತದೆ ಅವನಿಗೆ. ಆನಂತರ ನಿಮ್ಮ ಹತ್ರ ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಬಿಟ್ಟರೆ ಒಳ್ಳೆಯದಾಗ್ತದೆ. ಲಂಚ್ ಬಾಕ್ಸಿಗೊಂದು ಎರಡೇ ನಿಮಿಷದಲ್ಲೊಂದು ರೆಸ್ ಎಗ್ ರೆಸಿಪಿ ರೆಡಿ ಆಯಿತು.
ತುಂಬ ಸುಲಭ ಕೂಡ.
ಟಿಫಿನ್ ಬಾಕ್ಸಿಗಂತಲ್ಲ, ನಿಮಗೆ ಅರ್ಜೆಂಟಿಗೆ ಮಧ್ಯಾಹ್ನ ಲಂಚಿಗೂ ಪಕ್ಕ ಮಾಡಿ ಅದು ಊಟ ಮಾಡ್ಬೋದು. ಖಡಕ್ ಖಾರವಾಗಿ ಇರ್ತದೆ, ಒಳ್ಳೆ ಟೇಸ್ಟ್ ಇರ್ತದೆ. ಒಮ್ಮೆ ಟ್ರೈ ಮಾಡಿ.